Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ರೆಸೊನೇಟ್ ಆಗುತ್ತೆ. ಓಕೆ, ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರಿ, ಅಥವಾ ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡ್ತಾ ಇರಿ. I will channel the message. Let us start. ನೋಡೋಣ ಏನಿದೆ ನಿಮ್ಮ person real true deep feelings. Thank you, thank you. So ನನಗಿಲ್ಲಿ ಫಸ್ಟಿಗೆ ಚಾನಲ್ ಆಗಿದ್ದು ಲವರ್ಸ್ ಕಾರ್ಡ್. ಫಸ್ಟಿಗೆ ನನಗಿಲ್ಲಿ ಒಂದು ರೀತಿ ಪಾಪಪ್ ಆಯಿತು. ಸೊ ಇದು ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಜೊತೆಗೆ ತುಂಬ ಮಿಸ್ ಮಾಡ್ತಿದ್ದಾರೆ ಅನ್ನುವಂಥ ಎನರ್ಜಿ. ಎಸ್, ಆ ವ್ಯಕ್ತಿ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ಈ ಸಮಯದಲ್ಲಿ. ಮೇ ಬಿ ಅವರೇ ನಿಮಗೆ ಕಂಡೀಷನ್ ಹಾಕಿರಬಹುದು, ಅಂದರೆ ನೀನು ಫೋನ್ ಮಾಡೋ ಹಾಗಿಲ್ಲ, ನೀನು ಮೆಸೇಜ್ ಮಾಡೋ ಹಾಗಿಲ್ಲ ಅಂತ. ಅವರಿಂದ ನಿಮಗೆ ಕಾಲ್ ಅಥವಾ ಮೆಸೇಜ್ ಬರೋವರೆಗೂ ನೀವೇ ವೆಯ್ಟ್ ಮಾಡಬೇಕು ಅಂತ ಅನಿಸತ್ತೆ. ಬಟ್ ಎಸ್, ಈ ವ್ಯಕ್ತಿ ನಿಮ್ಮ ಬಗ್ಗೆ ಒಂದು ರೀತಿ ಏನಂತಾರೆ ಕೇರಿಂಗ್ ಕನ್ಸರ್ನ್ ಜೊತೆಗೆ ಪ್ರೀತಿಯಿಂದನೂ ನಿಮ್ಮನ್ನು ಅವರು ನೆನಪಿಸ್ಕೋತಾ ಇದ್ದಾರೆ. ಈ ವ್ಯಕ್ತಿ ತುಂಬ ಸತಿ ಅಲೋನ್ ಆಗಿದ್ದಾಗ ಅಥವಾ ಏನಂತಾರೆ ಟಿ ವಿ ನೋಡುವಾಗ, ಎಂಟರ್ಟೈನ್ಮೆಂಟ್ ಮೊಬೈಲ್ ನೋಡುವಾಗ ಒಂದು ಸತಿ ನಿಮ್ಮ ಅಕೌಂಟ್ನ ಹೋಗಿ ಚೆಕ್ ಮಾಡೇ ಇರ್ತಾರೆ. ಅಂದರೆ ನೀವು ಆನ್ಲೈನ್ ಇದ್ದೀರಾ ಅಥವಾ ಲಾಸ್ಟ್ ಸೀನ್ ಇದೆಯಾ, ವಾಟ್ಸ್ ಗೋಯಿಂಗ್ ಆನ್ ಅನ್ನೋ ರೀತಿಯಲ್ಲಿ ಆವಾಗವಾಗ ನಿಮ್ಮನ್ನು ಸ್ಪೈ ಮಾಡ್ತಾನೆ ಇರ್ತಾರೆ. ಇವ್ರು ಹೇಳೋವಂಥದ್ದು, ನೀನು ಖುಷಿಯಾಗಿರಬೇಕು, ನೀನು ಸಂತೋಷವಾಗಿರಬೇಕು, ನೀನು ಯಾವುದೇ ರೀತಿಯ ಅಂದರೆ ಕೆಟ್ಟ ಪರಿಸ್ಥಿತಿ ಅಥವಾ ಏನಂತಾರೆ ಕಷ್ಟ ಆ ಥರದ್ದು ಇದ್ದರೆ ನನ್ನ ಹತ್ರ ಶೇರ್ ಮಾಡು, I am here to help you ಅಂತ ಹೇಳೋವಂಥದ್ದು. ಈ ವ್ಯಕ್ತಿಗೆ ತುಂಬ ಕೋಪ, ಸಿಟ್ಟು, ಅದು ನಿಮಗೂ ಗೊತ್ತು. ಅವರು ಬೇಗ ಏನಾದರೂ ಸಿಟ್ಟು ಮಾಡಿಕೊಂಡ್ರೆ ಕಾಂಪ್ರಮೈಸ್ ಆಗೋದು ತುಂಬ ಕಷ್ಟ ಆಗತ್ತೆ.
ಈ ಪ್ರೀತಿಯಲ್ಲಿ ನೀವಂತೀರ, ನಾನು ತುಂಬ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ, ನಾನು ಎಲ್ಲ ರೀತಿಯಲ್ಲೂ ಅವ್ರಿಗೆ ಅರ್ಥ ಮಾಡಿಸಿದ್ದೀನಿ, ನಿಮ್ಮ ನಿಮ್ಮ ಪರ್ಸ್ನಲ್ ಲೈಫ್ಗೆ ನಾನು ಯಾವುದೇ ರೀತಿ ಡಿಸ್ಟರ್ಬ್ ಮಾಡಲ್ಲ, ನನ್ನ ಪ್ರೀತಿನ ನೀವು ಉಳಿಸ್ಕೊಳ್ಳಿ ಅನ್ನುವಂಥದ್ದು. ಆ ವ್ಯಕ್ತಿ ಅದನ್ನೇ ಹೇಳ್ತಾ ಇರುವಂಥದ್ದು, ನನ್ನ ಪರ್ಸ್ನಲ್ ಲೈಫಿಂದ ನಾನು ಫ್ರೀ ಆದಾಗ ನಿನಗೆ ಕಾಲ್ ಅಥವಾ ಮೆಸೇಜ್ ಮಾಡ್ತೀನಿ. ಸೊ ಇದು ನಿಮ್ಮಿಬ್ಬರ ಮಧ್ಯೆ ಆಗಿರುವಂಥ ಚರ್ಚೆ. ಇಲ್ಲಿ ನನಗೆ ಧನಸ್ಸು ರಾಶಿ, ಸಿಂಹರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ವೃಷಭ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ ಆ್ಯಪ್ಟ್ ಆಗಿದೆ. ನಿಮ್ಮ ಪರ್ಸನ್ ಅಥವಾ ನಿಮ್ಮ ಹೆಸ ನಿಮ್ಮ ಹೆಸರಲ್ಲಿ ಈ ರಾಶಿ ಬರ್ತಿರಬಹುದು. ಇಲ್ಲಿ ನನಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಇದು ಎಲ್ಲರ ಕೇಸಲ್ಲಲ್ಲ, ಕೆಲವೊಬ್ಬರ ಕೇಸಲ್ಲಿ ಮಾತ್ರ ಇದು ನನಗೆ ಚಾನಲ್ ಆಗ್ತಿರುವಂಥದ್ದು. ಅಂದರೆ ಯಾರೋ ಒಬ್ಬರು ನಮ್ಮ ಡೋರ್ನ ನಾಕ್ ಮಾಡ್ತಾರೆ, ಡೋರ್ನ ಜಸ್ಟ್ ಹಂಗೆ ಕ್ಲೋಸ್ ಮಾಡಿಬಿಡೋದು, ನೋಡ್ದು ನೋಡೋದು ಇಲ್ಲ, ಆ ರೀತಿ, ಅಂದರೆ ಇಗ್ನೋರೆನ್ಸ್, ಆ ರೀತಿಯಾಗಿ ಆ ವ್ಯಕ್ತಿ ವರ್ತಿಸ್ತಾ ಇರುವಂಥದ್ದು ಕೆಲವೊಂದು ಕೇಸಲ್ಲಿ. ಅಂದರೆ ಒಂದು ರೀತಿ ಮನಸ್ಸಿಗೆ ತುಂಬ ಹರ್ಟ್ ಆಗ್ತಿದೆ ಅವ್ರು ತೊಗೊಂಡಂಥ action. Very very silly reason, ತುಂಬ ಚಿಕ್ಕ ರೀಸನ್ ಅದು. ಆ್ಯಂಡ್ ಅದು ನಿಮ್ಮಿಬ್ಬರ ವಿಷಯನೇ ಅಲ್ಲ. ಆ್ಯಂಡ್ ನಿಮ್ಮಿಬ್ಬರಿಗೆ ಇದ್ದಿದ್ದಂಥ ಮೆಚ್ಯೂರಿಟಿ, ನಿಮ್ಮ ಪ್ರೀತಿಗಿದ್ದಂಥ ಮೆಚ್ಯೂರಿಟಿ ಈ ಒಂದು ಚಿಕ್ಕ ಚಿಕ್ಕ ಕಾರಣದಿಂದ ಇಷ್ಟೆಲ್ಲ ಆಗಿದೆಯಾ ನಮ್ಮ ಪ್ರೀತಿಲಿ ಅನ್ನೋಷ್ಟು ಬದಲಾವಣೆಗಳಾಗಿದೆ ಅನ್ನೋಷ್ಟು ಅವರು ಅಂದರೆ ಬೇಜಾರು ಮಾಡ್ಕೊಂಡಿರುವಂಥದ್ದು, ಒಬ್ರಿಗೊಬ್ರು ಮಾತು ಬಿಟ್ಟಿರುವಂಥದ್ದು, ತುಂಬ ಏನಂತಾರೆ ದೂರ ಮಾಡ್ಕೊಂಡಿರುವಂಥದ್ದು, ಒಬ್ರನ್ನೊಬ್ರು ತುಂಬ ದೂರ ಮಾಡ್ಕೊಂಡಿರುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ನನಗೆ ಲ್ಯಾಡರ್ ಅಂದರೆ ಏಣಿ ಕಾಣಿಸ್ತಾ ಇದೆ. ಒಂದು ಅವ್ರು ಹೇಳ್ತಾ ಇರೋದು, ನಾನು ನನಗೆ ಗ್ರೋತ್ ಆಗಬೇಕು, ನನ್ನ ಕೆರಿಯರಲ್ಲಿ ನಾನು ಗ್ರೋತ್ ಆಗಬೇಕು, ನನ್ನ ಬಿಸ್ನೆಸ್ಸಲ್ಲಿ ಗ್ರೋತ್ ಆಗಬೇಕು ಅಂತ. ಎಸ್, ಕೆಲವ ಕೆಲವೊಂದು ಸತಿ ಅವರು ಫೇಲ್ಯೂರಲ್ಲಿದ್ದಾಗ ಅಥವಾ ಅವರು ಡೌನ್ಫಾಲಲ್ಲಿದ್ದಾಗ ನಿಮ್ಮ ಜೊತೆಗೆ ಅವರು ಟೈಮ್ ಸ್ಪೆಂಡ್ ಮಾಡ್ತಾ ನಾನು ಹಾಗಿರಬೇಕು, ಹೀಗಿರಬೇಕು, ಇಷ್ಟು ಚೆನ್ನಾಗಿರಬೇಕು ಅಂತೆಲ್ಲ ಶೇರ್ ಮಾಡಿದ್ದುಂಟು. ನೀವು ಅವ್ರಿಗೆ ಎಲ್ಲ ರೀತಿಯ ಹೆಲ್ಪ್ ಮಾಡಿದ್ದುಂಟು. ಈಗ ಅವರು ನಿಮ್ಮನ್ನೇ ದೂರ ಇಡ್ತಾ ಇದ್ದಾರೆ ಆ ಒಂದು ಗ್ರೋತಿಂದ, ಆ ಒಂದು ಡೆವಲಪ್ಮೆಂಟಿಂದ ನಿಮ್ಮನ್ನೇ ದೂರ ಇಡ್ತಾ ಇದ್ದಾರೆ. ಈ ವ್ಯಕ್ತಿಗೆ ತುಂಬ ಸತಿ ಅನಿಸಿದೆ, ನಾನು ಈ ವ್ಯಕ್ತಿನ ತುಂಬ ಹರ್ಟ್ ಮಾಡ್ತಾ ಇದ್ದೀನಿ, ಪದೇ ಪದೇ ಅವರನ್ನು ಬ್ಲಾಕ್ ಮಾಡೋದು ಅಥವಾ ಅವರನ್ನು ದೂರ ಮಾಡೋದು ಸರಿಯಲ್ಲ ಅಂತ ಅನ್ಕೋತಾರೆ. ಬಟ್ ಎಗೇನ್ ರಿಪೀಟ್, ಅದನ್ನೇ ರಿಪೀಟ್ ಮಾಡುವಂಥದ್ದು. ಕೆಲವೊಂದು ಕೆಲವೊಂದು ಕನೆಕ್ಷನ್ ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಅಂತಲೂ ಇದೆ. ಹಾಗಾಗಿರೋದ್ರಿಂದ ಒಬ್ಬರು ಬೇಜಾರು ಮಾಡಿಕೊಂಡಾಗ ಇನ್ನೊಬ್ಬರು ಕಾಂಪ್ರಮೈಸ್ ಆಗುವಂಥದ್ದು. ಆ್ಯಂಡ್ ಈ ವ್ಯಕ್ತಿ ತುಂಬಾ ಸ್ಪಿರಿಚುವಲ್ ಇದ್ದಾರೆ, ಅಂದರೆ ದೇವಸ್ಥಾನಗಳಿಗೆ ಹೋಗೋದಾಗಿರಬಹುದು ಅಥವಾ ಯಾವುದಾದ್ರೂ ಅಂದರೆ ಸಂಕಷ್ಟಿ ಉಪವಾಸ ಮಾಡೋದು ಅಥವಾ ರಾಘವೇಂದ್ರ ಸ್ವಾಮಿದು ಅಥವಾ ಸಾಯಿಬಾಬಾನ ತುಂಬ ಅವರು ಬಿಲೀವ್ ಮಾಡುವಂಥದ್ದು. ಇದರ ಜೊತೆಗೆ ಈ ವ್ಯಕ್ತಿ ಯಾರ್ದಾದ್ರೂ ವಿಷಯ ಅಂತ ಬಂದಾಗ, ಹೆಲ್ಪ್ ಅಂತ ಬಂದಾಗ ಫಸ್ಟ್ ಹೆಲ್ಪ್ ಮಾಡುವಂಥ ವ್ಯಕ್ತಿ ಇವರು, ಫಸ್ಟ್ ಸಾಲ್ವ್ ಮಾಡುವಂಥ ವ್ಯಕ್ತಿ ಇವರು. ನ್ಯಾಯ ನೀತಿ ಅಥವಾ ಅಯ್ಯೋ ಪಾಪ ಅನ್ನೋಂಥವ್ರು, ಬೇಗ ಮನ್ಸು ಕರಗುವಂಥ ವ್ಯಕ್ತಿ ಇವರು. ಬಟ್ ಯಾವಾಗ ನಿಮ್ಮ ವಿಷಯ ಅಂತ ಬರುತ್ತೋ, ನಿಮ್ಮಿಬ್ಬರ ಜಗಳ ಅಂತ ಬರುತ್ತೋ, ಮನಸ್ತಾಪ ಅಂತ ಬರುತ್ತೋ, ಈ ವ್ಯಕ್ತಿ ಒಂದು ರೀತಿ ಜಡ್ಜ್ ಆಗಿಬಿಡ್ತಾರೆ. ಓಕೆ, ಬೇರೆಯವ್ರ ವಿಷಯದಲ್ಲಿ ಅಥವಾ ಬೇರೆಯವರ ಪ್ರೀತಿಗಾಗಿ ಇವರು ಲಾಯರ್ ಆಗಿರ್ತಾರೆ. ಅಂದರೆ ಜಡ್ಜ್ ಮಾಡಿ, ಅಂದರೆ ಜಡ್ಜ್ ಹತ್ರ ಎಸ್ ಅನ್ನಿಸ್ಕೋಬೇಕು ಅಥವಾ ನ್ಯಾಯ ತೊ ಸಿಗಬೇಕು ಅನ್ನೋ ರೀತಿಯಲ್ಲಿ. ಬಟ್ ನಿಮ್ಮ ವಿಷಯದಲ್ಲಿ ಇವರು ಜಡ್ಜ್ ಆಗಿಬಿಡ್ತಾರೆ. ಅಂದರೆ ಜಡ್ಜಿಂಗ್, ನಿಮ್ಮನ್ನೇ ಜಡ್ಜ್ ಮಾಡುವಂಥದ್ದು. ಸೊ ಇದು ಎಷ್ಟು ಜನಕ್ಕೆ ಸರಿ ಅನಿಸಿದೆಯೋ ಗೊತ್ತಿಲ್ಲ, ಕಮೆಂಟ್ ಹಾಕಿ. ಅಂಥ ಪಾಯಿಂಟ್ಸ್ನ ಹಾಕ್ತಾರೆ ಅವರು. ಅಂದರೆ ಇದು ಈ ಥರ ಅದು ಆ ಥರ, ಆ ಪಾಯಿಂಟ್ಸನ್ನ ಮತ್ತೆ ಮತ್ತೆ ನಾವು ಆನ್ಸರ್ ಮಾಡಿದ್ರೂ ಅವರು ಪದೇ ಪದೇ ಅದನ್ನು ಟ್ವಿಸ್ಟ್ ಮಾಡಿ ಕೇಳೋವಂಥದ್ದು ಅಥವಾ ಪದೇ ಪದೇ ರಿಪೀಟೆಡ್ ಕ್ವಶನ್ಸ್ನೇ ಕೇಳೋವಂಥದ್ದು, ಅಂದರೆ ನೀವು ಸರಿಯಾಗಿ ಉತ್ತರ ಕೊಡ್ತಿದ್ದೀರಾ ಇಲ್ವಾ ಅನ್ನೋವಂಥದ್ದು. ಈ ವ್ಯಕ್ತಿ ಟ್ರಾವೆಲ್ ಮಾಡ್ತಾರೆ ಅನಿಸುತ್ತೆ. ಸೊ ಟ್ರಾವೆಲ್ ಮಾಡುವಂಥ ಕಾರಣದಿಂದ ಮೇ ಬಿ ಜಾಸ್ತಿ ಸಾಂಗ್ಸ್ ಇಯರ್ಫೋನ್ ಹಾಕ್ಕೊಳ್ಳೋವಂಥದ್ದು ಅಥವಾ ಬ್ಲೂಟೂತ್ ಆ ಥರ ಹಾಕ್ಕೊಂಡಿರುವಂಥದ್ದು ಕಾಣಿಸ್ತಾ ಇದೆ. ಈ ಒಂದು ಬ್ಲೂಟೂತ್ ಅಥವಾ ಇಯರ್ಫೋನ್ನ ನೀವು ಅವ್ರಿಗೆ ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ಇಲ್ಲಿ ನನಗೆ ಸನ್ಗ್ಲಾಸ್ ಸಹ ಚಾನಲ್ ಆಗ್ತಾ ಇದೆ, ಮೇ ಬಿ ಇದನ್ನು ನೀವು ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ಜಾಕೆಟ್, ಹೆಲ್ಮೆಟ್ ಇದು ಸಹ ನನಗೆ ನೀವು ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ಅದೇ ನಿಮ್ಮ ಒಂದು ಗುರುತು ಅಂತ ಅನಿಸುತ್ತೆ. ಮೇ ಬಿ ಅವರಲ್ಲಿ ಒಂದು ಬೈಕಲ್ಲಿ ಹೆಲ್ಮೆಟ್ ಇಟ್ಟಾಗ ಅಥವಾ ಅವರಲ್ಲಿ ಬಂದಾಗ ಅದರಿಂದನೇ ನೀವು ಅವ್ರನ್ನ ಗುರುತು ಹಿಡಿತೀರಾ ಅನ್ಸುತ್ತೆ. ಈ ರೀತಿಯ ಒಂದು ಕನೆಕ್ಷನ್ ಇದೆ. Because may be ನೀವು ಅವ್ರಿಗೆ ಗಿಫ್ಟ್ ಕೊಟ್ಟಿರಬಹುದು ಅಥವಾ ನೀವಿಬ್ಬರು ಅದನ್ನು ಪರ್ಚೇಸ್ ಮಾಡಿರ್ಬಹುದು. ಮೇ ಬಿ ರೀಸೆಂಟಾಗಿ ಮೂವಿಗೆ ಹೋಗಿರಬಹುದು, ಆ ಮೂವಿಗೆ ಮೇ ಬಿ ಆ ವ್ಯಕ್ತಿ ಲೇಟಾಗಿ ಬಂದಿರಬಹುದು. ನಿಮ್ಗನ್ಸತ್ತೆ ಯಾವಾಗೂ ನೀವು ಈ ಥರ ಅಂದರೆ ಟೈಮ್ ಮಿಸ್ ಮಾಡಿ ಬರ್ತೀರಾ ಅಂತ. ಬಟ್ ನಿಮ್ಮ ಪರ್ಸನ್ ಹೇಳೋವಂಥದ್ದು, ನಾನು ಯಾವಾಗೂ ನಿನ್ನ ಪ್ರೀತಿ ಮಾಡ್ತೀನಿ, ನಿನ್ನ ಜೊತೆಗಿರ್ತೀನಿ, ಎಸ್ ಕಂಪ್ಲೀಟಾಗಿ ಟೈಮ್ ಕೊಡೋಕ್ಕಾಗಲ್ಲ, ಬಟ್ ಸ್ಟಿಲ್ ನನ್ನ ಕಡೆಯಿಂದ ನಾನು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೀನಿ ನಿನ್ನ ನನ್ನ ಲೈಫಲ್ಲಿ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಕೆಲವೊಬ್ಬರು ಇಲ್ಲಿ ಗೌರ್ಮೆಂಟ್ ಜಾಬ್ಗೂ ಪ್ರಿಪೇರ್ ಆಗ್ತಿದ್ದಾರೆ. ಅವ್ರು ಹೇಳ್ತಾ ಇರುವಂಥದ್ದು, ಈ ಸತಿ ನನಗಾಗತ್ತೆ, ಸೊ ಇದಾದ ತಕ್ಷಣ ನಾನು ನಮ್ಮ ಮನೇಲಿ ನಮ್ಮ ಪ್ರೀತಿ ವಿಷಯನ ಡಿಸ್ಕಸ್ ಮಾಡ್ತೀನಿ, ಸೊ don't worry, ನೀನು ಟೆನ್ಷನ್ ತೊಗೋಬೇಡ ಅನ್ನೋವಂಥದ್ದು.
ಈ ವ್ಯಕ್ತಿ ಹೇಳುವಂಥದ್ದು, ನನಗೆ ನಿದ್ದೆ ಬರೋದಿಲ್ಲ ರಾತ್ರಿ, ಪದೇ ಪದೇ ನಿಂದೆ ನೆನಪಾಗತ್ತೆ, ನೀನು ನೆನಪಾದಾಗೆಲ್ಲ ನನಗೆ ಭಯ ಆಗತ್ತೆ, ಎಲ್ಲಿ ನೀನು ನನ್ನಿಂದ ದೂರ ಆಗೋಗ್ತೀಯೋ, ಯಾಕಂದರೆ ನೀನು ಅಷ್ಟು ನನ್ನ ಹತ್ರ ಜಗಳ ಮಾಡ್ಕೋತೀಯ, ಅಷ್ಟು ಬೇಜಾರು ಮಾಡ್ಕೋತೀಯ, ಅಷ್ಟು ನೀನು ಅಳ್ತೀಯ, ಅಷ್ಟೆಲ್ಲ ಮಾಡುವಾಗ ನನಗೆ ತುಂಬ ಭಯ ಆಗತ್ತೆ. ನನ್ನಿಂದನೇ ಮಿಸ್ಟೇಕ್ ಆಯಿತಾ ಈ ಪ್ರೀತಿಯಲ್ಲಿ, ಅಥವಾ ನಾನೇ ಬಲವಂತವಾಗಿ ನಿಮ್ಮನ್ನು ಈ ಪ್ರೀತಿಯಲ್ಲಿ ಕಟ್ಟಾಕಿದ್ದೀನ ಅನ್ ಅಂತ ಅನ್ಸೋ ಅನಿಸೋದು ನನಗೆ ಶುರುವಾಗಿದೆ. ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು, ನಾನು ಯಾವಾಗ ಯಾವಾಗ ನಿನ್ನ ಮೀಟ್ ಮಾಡಬೇಕು ಅಂತ ಅಂತೀನೋ ಅದ್ರದ್ದು ಇಮಿಡಿಯೇಟ್ ಡೇನೇ ನನ್ನ ಜೊತೆಗೆ ನೀನು ಜಗಳ ಮಾಡ್ಕೊಂಡಿರ್ತೀಯ. ಈ ಜಗಳದಿಂದ ನಂಗನ್ಸುತ್ತೆ ಇನ್ನೊಂದು ವಾರ ಇವ್ರನ್ನ ಮೀಟ್ ಮಾಡೋದು ಬೇಡ, ಇನ್ನೊಂದು ವಾರ ಇವ್ರನ್ನ ಮಾತಾಡ್ಸೋದು ಬೇಡ ಅಂತ ಅಂತ ಅನಿಸೋವಂಥದ್ದು. ಸೊ ದಯವಿಟ್ಟು ಆ ರೀತಿಯ ಫೈಟ್ನ ಅವಾಯ್ಡ್ ಮಾಡು, ನನ್ನ ಪ್ರಾಬ್ಲಮ್ಸ್ನು ಸ್ವಲ್ಪ ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ಮೇ ಬಿ ಕೆಲವೊಂದು ಸತಿ ಈ ವ್ಯಕ್ತಿ ತುಂಬ ಹಾರ್ಶಾಗಿ ಮಾತಾಡ್ತಾರೆ, ತುಂಬ ಹರ್ಟ್ ಆಗೋ ಹಾಗೆ ಮಾತಾಡ್ತಾರೆ, ತುಂಬ ಚುಚ್ಚು ಮಾತಾಡ್ತಾರೆ. ಮತ್ತೆ ಹೇಳ್ತಾರೆ, ನೀನು ನೀನು ನನ್ನ ಅರ್ಥ ಮಾಡ್ಕೊತೀಯ, I am sorry ಅನ್ನೋದನ್ನು ಹೇಳ್ತಾರೆ. ಎಸ್, ನೀವು ಆವಾಗೂ ಅವ್ರನ್ನ ಕ್ಷಮಿಸಿರ್ತೀರ, ಕ್ಷಮಿಸ್ದಾದ್ಮೇಲೂ ತುಂಬ ಕಣ್ಣೀರು ಹಾಕ್ತೀರ, ಅಯ್ಯೋ ಈ ವ್ಯಕ್ತಿ ನನಗೆ ಹಿಂಗೆ ಅಂದ್ರಲ್ಲ, ಇವರು ನಿಜವಾಗ್ಲೂ ನಾನು ಪ್ರೀತಿ ಮಾಡ್ತಾರಾ ಇಲ್ವಾ, ಅಥವಾ ಇವರು ಸುಮ್ಮನೆ ನಾನು ಬಲವಂತಕ್ಕಿದ್ದಾರಾ, ಈ ಪ್ರಶ್ನೆ ನಿಮಗೆ ಸದಾ ಕಾಡ್ತಾ ಇರತ್ತೆ, ಸದಾ ನಿಮಗೆ ಡಿಸ್ಟರ್ಬ್ ಮಾಡ್ತಿರುವಂಥ ಪ್ರಶ್ನೆ ಇದು ಪ್ರೀತಿಯಲ್ಲಿ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.